ನಾನು ಏನು ಮಾಡಲಿ ಇವಾಗ? ನನಗೆ ಯಾವ ದಾರಿನೂ ಇಲ್ದಂಗಾಗೋಯ್ತು. ನನಗೂ ಅಪ್ಪ ಅಮ್ಮ ಎಲ್ಲ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು.
ಈ ಹುಡುಗಿ ದೀಪ ಅಲ್ವಾ? ಇಲ್ಲೇ ಕೂತಿದ್ದಾಳೆ. ದೀಪಾ?
ಓ, ಆಕಾಶ್ ಅವರೇ, ಹೇಳಿ.
ಇದೇನು ಇಲ್ಲಿ ಕೂತ್ಕೊಂಡಿದ್ದೀರಾ? ಕ್ಲಾಸ್ ಇಲ್ವಾ?
ಅದು ಇದೆ ಕ್ಲಾಸು, ನಾನು ಹೋಗಿಲ್ಲ ಅಷ್ಟೇ.
ಏನು, ಫಸ್ಟ್ ರ್ಯಾಂಕ್ ದೀಪಾ ಕ್ಲಾಸ್ಗೆ ಹೋಗಿಲ್ವಾ?
ಸುಮ್ಮನಿರಿ ಆಕಾಶ್ ಅವರೇ, ನಿಮಗೆ ಕ್ಲಾಸ್ ಇಲ್ವಾ?
ನಾವು ಸೀನಿಯರು, ನಮಗೆ ಕ್ಲಾಸಲ್ಲೇ ಏನಿರಲ್ಲ, ನಮಗೆ ಬರೀ ಪ್ರಾಜೆಕ್ಟ್ ಅಷ್ಟೇ. ನೀನು ಕ್ಲಾಸ್ಗೆ ಹೋಗೋದು ಬಿಟ್ಟು ಇಲ್ಲೇನು ಮಾಡ್ತಾ ಇದೀಯಾ? ಏನು ಮೊನ್ನೆ ಕ್ವಿಜ್ ಆಡಿದ್ದೆ, ನೆನ್ಪಿಸ್ಕೊಂಡು ಕೂತಿದ್ಯಾ ಹೆಂಗೆ?
ಆ ಥರ ಏನಿಲ್ಲ. ಅದು ನಾನೇನೋ ಕೇಳಬೇಕಿತ್ತು.
ಹಾಂ, ಕೇಳು ದೀಪಾ.
ನಾವು ಮೊನ್ನೆ ಕ್ವಿಜ್ ಆಡಿದ್ವಲ್ಲ, ಅದಕ್ಕೆ ನಾವೇ ಅಲ್ವಾ ಗೆದ್ದಿದ್ದು? ನಮ್ಮ ಟೀಮೇ ನಾವಿಬ್ಬರೇ ಗೆದ್ವಿ. ನಮಗೇನು ಗಿಫ್ಟ್ ಥರ ಏನೂ ಕೊಡಲ್ವಾ?
ಅಂದರೆ?
ಅಲ್ಲ, ನಾವು ಗೆದ್ವಿ ಅಲ್ವಾ, ನಮಗೇನು ವೋಚರ್ ಥರ ಏನೂ ಕೊಡಲ್ವಾ? ಅಂದರೆ ಪ್ರೈಸ್ ಅಮೌಂಟು ಆ ಥರ ಎಲ್ಲ.
ಓಹೋ, ಈ ಹುಡುಗಿರೆಲ್ಲ ದುಡ್ಡಿನ ಮೇಲೆ ಎಷ್ಟು ಆಸೆ ಅಲ್ವಾ? ಭಾರಿ ಇದ್ದೀರಾ ಹುಡುಗಿರು, ಎಲ್ಲದಕ್ಕೂ ದುಡ್ಡು ಅಲ್ವಾ?
ಇಲ್ಲ ಆಕಾಶ್ ಅವರೇ, ಆ ಥರ ಏನಿಲ್ಲ. ನೀವು ಸೀನಿಯರ್ ಅಲ್ವಾ, ನಿಮಗೆಲ್ಲ ಗೊತ್ತಿರುತ್ತೆ ಅಲ್ವಾ? ಏನಾದರೂ ವೋಚರು ಆ ಥರ ಗಿಫ್ಟ್ಸ್ ಎಲ್ಲ ಕೊಟ್ಟರೆ ಅಂತ ಕೇಳಿದೆ ಅಷ್ಟೇ. ನಾವು ಗೆದ್ದಿದ್ದೀವಲ್ವಾ, ಹಾಗಾಗಿ ನೀವೇನು ಅನ್ಕೋಬೇಡಿ ಆಮೇಲೆ.
ಓಹೋ, ಏನು ದೀಪ ಅವರೇ, ಮನೇಲಿ ಕೊಡೋ ಪಾಕೆಟ್ ಮನಿ ಸಾಕಾಗ್ತಾ ಇಲ್ವಾ? ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡಕ್ಕೆ ಹೋಗ್ಬೇಕಾ? ಅದಕ್ಕೆ ಇಷ್ಟೊಂದು ದುಡ್ಡು, ದುಡ್ಡಿನ ಮೇಲೆ ಆಸೆ. ಪಾಕೆಟ್ ಮನಿ ಖಾಲಿ ಮಾಡ್ಕೊಬಿಟ್ರೆ ಎಷ್ಟು ಬೇಗ?
ಥು, ಇವನಿಗೊಂಥರ ಸುಮಾನ. ನಾನೊಂದು ಕೇಳಿದ್ರೆ ಇವನೇ ಒಂದು ಹೇಳ್ತಾನೆ. ಪಾರ್ಟಿ ಅಂತೆ ಪಾರ್ಟಿ, ನಂದೇ ಇಲ್ಲಿ ಪಾರ್ಟಿ ಹಾಕೂತೈತೆ. ನನ್ನ ಚಪ್ಪಲಿ ಏನಾದ್ರು ನಾನು ಎಲ್ಲಿ ಬಿಟ್ಟು ಬಂದೆ?
ಏ ದೀಪಾ, ನಿಂತ್ಕೊ ಇಲ್ಲಿ, ಎಲ್ಲಿ ಹೋಗ್ತಾ ಇದೆಯಾ? ನಾನು ಸುಮ್ಮನೆ ತಮಾಷೆ ಮಾಡ್ದಮ್ಮ, ಬೇಜಾರು ಮಾಡ್ಕೋಬೇಡ. ನೋಡೋಣ, ಕೇಳಿ ನೋಡ್ತೀನಿ ಏನಾದರೂ ಆ ಥರ ಗಿಫ್ಟ್ಸ್ ಎಲ್ಲ ಕೊಡೋಂಗಿದ್ರೆ. ಏನು ಅನೌನ್ಸ್ ಮಾಡಿರಲಿಲ್ಲ ಅಲ್ವಾ ಅವತ್ತು? ಸುಮ್ಮನೆ ಅದು ಸುಮ್ಮನೆ ಆಡಿಸಿದ್ದು ಅನ್ಸುತ್ತೆ.
ಓ ಹೌದಾ, ಸರಿ ಆಯಿತು, ನಾನು ನೋಡ್ತೀನಿ.
ಏಯ್ ನಿಂತ್ಕೋ, ಕ್ಲಾಸ್ ಇಲ್ಲ ಅಲ್ವಾ? ಕ್ಲಾಸೇ ಮಿಸ್ ಮಾಡ್ಕೊಂಬಂದು ಇಲ್ಲಿ ಕೂತಿದ್ಯಾ, ಇವಾಗ ಅಲ್ಲೇ ಓಡ್ತೀನಿ ಅಂತ ಇದೆಯಾ? ಎಲ್ಲಿಗೆ ಹೋಗ್ತೀಯಾ? ಬ್ಯಾಗು ಎಲ್ಲ ಏನು ಮಾಡಿದೆ? ಕ್ಲಾಸೆಲ್ಲ ಬಿಟ್ಟು ಬಂದ್ಬಿಟ್ಟಾ? ಏನಮ್ಮ ಫ್ರೆಶರೇ ಬಂಕ್ ಹೊಡಿತಾ ಇದೆಯಾ ಅಲ್ಲೇ? ಓಹೋ, ಫ್ರೆಷರ್ಸ್ ಆಗಿ ಬಂಕ್ ಹೊಡಿಬಾರ್ದು, ಕ್ಲಾಸ್ ಅಟೆಂಡ್ ಮಾಡಬೇಕು.
ಥು, ಇವ್ರು ಯಾಕೆ ಇಷ್ಟು ಇರಿಟೇಷನ್ ಮಾಡ್ತಾವ್ರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ನನಗಂತೂ ಸಿಟ್ಟೆ ಬರ್ತೈತೆ. ನಾನು ಏನಾದರೂ ಮಾಡ್ಕೋತೀನಿ, ಇವ್ರಿಗೆ ಏನಾಗಬೇಕು?
ದೀಪಾ ನಿಂತ್ಕೊಳ್ಳಿ, ಏನಾಯ್ತು?
ಪ್ಲೀಸ್ ಆಕಾಶ್ ಅವರೇ, ನನಗೆ ಯಾಕೋ ಮನ್ಸು ಸರಿ ಇಲ್ಲ. ನಾನು ಸ್ವಲ್ಪ ಹೊತ್ತು ಎಲ್ಲಾದರೂ ಹೊರಗೆ ಹೋಗ್ತೀನಿ. ನನ್ನ ಸ್ಲಿಪ್ಪರ್ ಆ ಕಡೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಅಲ್ಲಿ ಕೂತ್ಕೊಂಡಿದ್ದೆ ಆ ಬೆಂಚಲ್ಲಿ. ಸರಿ, ನಾನಿನ್ನು ಬರ್ತೀನಿ.
ಅಲ್ಲ ದೀಪಾ, ಪಾಕೆಟ್ ಮನಿ ಕೊಟ್ಟಿಲ್ಲ ಅಂತ ಇಷ್ಟು ಕೋಪ ಮಾಡ್ಕೋತಾರಾ ಹೇಳು? ನೋಡೋಕ್ಕೆ ಒಳ್ಳೆ ಹುಡುಗಿ ಥರ ಇದೆಯಾ ನೀನೇ, ಸ್ಟೈಲ್ ಎಲ್ಲ ಮಾಡಲ್ಲ, ಇನ್ಯಾಕೆ ಬೇಕು ದುಡ್ಡು ನಿಂಗೆ?
ಅಪ್ಪ ಅಮ್ಮ ಮಾಡೋದು ನಮ್ಮ ಒಳ್ಳೇದಕ್ಕೆ ದೀಪ. ನೀನು ಇಷ್ಟೊಂದು ಹಠ ಮಾಡಬಾರ್ದು. ಪಾಪ ಅವ್ರಿಗೇನು ಪ್ರಾಬ್ಲಮ್ ಇರುತ್ತೋ ಏನೋ, ಅವ್ರು ದುಡ್ಡು ಕೊಟ್ಟಿಲ್ಲ ಅಂತ ನೀನು ಬೇಜಾರು ಮಾಡ್ಕೊಬಾರ್ದು, ಸರಿನಾ? ಬಿಡು, ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ಕೊಡ್ತಾರೆ.
ಅಲ್ಲ, ನಾನು ಇವ್ರನ್ನೇನಾರ ಹೇಳುದ್ನ ಕೇಳುದ್ನ? ಇವ್ರಿಗಿವ್ರೆ ಏನೇನೋ ಅನ್ಕೊಂಡು ಸುಮ್ಮನೆ ಮಾತಾಡ್ತಾರಲ್ಲ. ಛೇ, ನನ್ನ ಕಷ್ಟ ನನಗೆ, ನನ್ನ ತೊಂದರೆ ನನಗೆ. ಅಪ್ಪ ಅಮ್ಮನ ಮುಖನೇ ನೋಡಿಲ್ಲ ನಾನು, ಅದ್ರಲ್ಲಿ ಬಂದು ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಾವ್ರೆ. ಈ ಮನುಷ್ಯ ವಿಚಿತ್ರವಾಗಿ ಆಡ್ತಾನಪ್ಪ.
ಅಲ್ಲ, ಏನು ವಿಚಿತ್ರ ಹುಡುಗಿ ಇವಳು, ಏನಾದರೂ ಬುದ್ಧಿ ಹೇಳಿದ್ರು ಕೋಪ ಮಾಡ್ಕೊಂಡು ಹೋಗ್ತಾಳಲ್ಲ. ಏನೋ ಪಾಪ ಜೂನಿಯರು ನನ್ನ ಜೊತೆ ಅಷ್ಟು ಚೆನ್ನಾಗಿ ಕ್ವಿಜ್ ಎಲ್ಲ ಆಡಿ ನಮ್ಮ ಟೀಮ್ನೇ ಗೆಲ್ಸಿದ್ಲು ಅಂತ ಏನೋ ಒಂದು ಕನ್ಸರ್ನಿಂದ ಬಂದು ಮಾತಾಡಿದ್ರೆ ಹಿಂಗೆ ಕೋಪ ಮಾಡ್ಕೊಂಡು ಹೋಗೋದು ಏನು ನನಗೇನಾಗಬೇಕು?
ಏಯ್ ದೀಪಾ, ನಿಂತ್ಕೊಳ್ಳಿ. ಅಲ್ಲ, ಕ್ಲಾಸ್ಗೆ ಯಾಕೆ ಬಂದಿಲ್ಲ ನೀನು? ಅಲ್ಲೋಡು, ಎಲ್ಲೋಗ್ತಾ ಇದೆಯಾ ದೀಪಾ? ಅಲ್ಲ, ಏನು ಇವಳು ಹಿಂಗೆ ಆಡ್ತಾಳಲ್ಲ, ಕ್ಲಾಸ್ಗೂ ಬಂದಿಲ್ಲ, ಎಕ್ಸಾಮ್ದು ನೆಟ್ಟು ಅಟೆಂಡ್ ಮಾಡಿಲ್ಲ. ಒಳ್ಳೆ ದೀಪ ಇವಳು.
Hi, excuse me.
ಓ ಹಾಂ, ಹೇಳಿ. ನಿಮ್ಮನ್ನ ನಾನು ಎಲ್ಲೋ ನೋಡಿದ್ದೀನಿ.
ನಾನು ಇದೇ ಕಾಲೇಜೇ ಸೀನಿಯರ್.
ಹಾಂ ಹಾಂ ಸರ್, ನೋಡಿದ್ದೀನಿ ನಿಮ್ಮನ್ನ. ಆಕಾಶ್ ಅಲ್ವಾ? ದೀಪದ ಜೊತೆ ಕ್ವಿಜ್ ಆಡಿದ್ರಿ ಅಲ್ವಾ ನೀವು, ಗೆದ್ರಿ ಅಲ್ವಾ?
ಎಸ್, ಹೌದೌದು, ಕರೆಕ್ಟ್.
ಓಕೆ, ಏನಾಗಬೇಕಿತ್ತು ನನ್ನಿಂದ?
ಏನಿಲ್ಲ, ನೀವೇನಾಗಬೇಕು ದೀಪಕ್ಕೆ? ಕ್ಲಾಸ್ಮೇಟಾ?
ಹೌದು, ಅವಳು ನನ್ನ ಫ್ರೆಂಡ್.
ಓ, ದೀಪ ತುಂಬ ರಿಚ್ ಕಿಡ್ ಅನ್ಸುತ್ತೆ. ಅಲ್ಲ, ಅವ್ರ ಅಪ್ಪ ಅಮ್ಮ ಪಾಕೆಟ್ ಮನಿ ಕೊಟ್ಟಿಲ್ಲ ಅಂತ ಇಷ್ಟೊಂದೆಲ್ಲ ಇದು ಮಾಡ್ಕೊಂಡು ಅವಳು ಬೇಜಾರು ಮಾಡ್ಕೊಂಡಿದ್ದಾಳೆ. ಆ ಹುಡುಗಿನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಏನೋ ಜೊತೆಲಿ ಕ್ವಿಜ್ ಆಡಿ ಅವಾಗೆಲ್ಲ ಇದಾಗ ವಿನ್ ಆಗಿದ್ವಿ ಅಂತ ಬಂದು ಮಾತಾಡಿಸ್ದೆ, ಒಬ್ಳೆ ಕೂತಿದ್ಲು ಅಂತ ಯಾಕೋ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ರಪ್ಪ.
ಹಾಂ, ದೀಪಾ ಶ್ರೀಭದ್ರ, ಏನು ಮಾತಾಡ್ತಾ ಇದ್ದಾರೆ ಇವರು?
ಹಲೋ ಹಲೋ ಮೇಡಮ್, ಏನು ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಸುಮಾ ಅಂತ.
ಓಕೆ ಓಕೆ, ಫ್ರೆಂಡ್ ಆದಮೇಲೆ ದೀಪಕ್ಕೆ ಸಮಾಧಾನ ಮಾಡಬೇಕಲ್ವಾ? ಅವಳು ಓಕೆ ಬಿಟ್ಲು.
ಹಾಂ, ಹೇಳ್ತೀನಿ, ಅವಳಿಗೆ ಸಮಾಧಾನ ಮಾಡ್ತೀನಿ.
ಹಾಂ, ಮಾತಾಡಿ ಅವಳ ಹತ್ರ, ಯಾಕೋ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಎಲ್ಲಿರೋದವರು?
ಅವಳು ಕೂಡ ನಮ್ಮ ಪಕ್ಕದೂರು.
ಹೌದಾ? ಹ್ಞೂ, ಸರಿ ಸರಿ, ಆಯಿತು. ಮತ್ತು ಅವರಪ್ಪ ಅಮ್ಮ ಎಲ್ಲ ಏನು ಕೆಲಸ ಮಾಡ್ಕೊಂಡಿದ್ದಾರೆ?
ಅಲ್ಲ, ಇವನು ಯಾಕೆ ಇದೆಲ್ಲ ಕೇಳ್ತಾ ಇದ್ದಾರೆ? ಅಲ್ಲ, ಇದೆಲ್ಲ ನಾನು ಯಾಕೆ ಕೇಳ್ಬೇಕು ಇವನಿಗೆ? ದೀಪಂಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಇವ್ನಿಗೆ ಗೊತ್ತಿಲ್ವಾ? ಏನು ಆಡ್ಕಾಡ್ತಾರಪ್ಪ ಜನರು. ನಾನೇನು ಹೇಳಲ್ಲಪ್ಪ, ಯಾಕೆ ಬೇಕು ಸುಮ್ಮನೆ. ಆಮೇಲೆ ನೋಡಕ್ಕೇನೋ ಚೆನ್ನಾಗೇ ಇದ್ದಾನೆ, ದೀಪಕ್ಕೆ ಏನಾದರೂ ಲೈನ್ ಆಗ್ತಿರ್ಬೋದಾ? ಇವ್ನು ನಮ್ಮ ಸೀನಿಯರು, ಇವ್ನು ಯಾಕೆ ನಮ್ಮ ದೀಪದಿಂದ ಬಿದ್ದಿದ್ದಾನೆ? ಆದರೂ ನೋಡೋಕ್ಕೆ ಶ್ರೀಮಂತ ಥರ ಕಾಣ್ತಾನೆ. ಏನು ಮಾಡೋದು? ದೀಪದ ಬಗ್ಗೆ ಎಲ್ಲ ಬೇಡವಾ? ಬೇಡ, ಯಾಕೆ ಬೇಕು ಸುಮ್ಮನೆ.
ಹಲೋ ಮೇಡಮ್, ನಿಮ್ಮನ್ನೇ ಮಾತಾಡಿಸ್ತಾ ಇರೋದು. ಹೇಳಿ, ದೀಪ ಅಪ್ಪ ಅಮ್ಮ ಎಲ್ಲ ಏನು ಕೆಲಸ ಮಾಡ್ತಾರೆ, ಯಾವ ಊರವ್ರದ್ದು?
ಅದು ನೋಡಿ, ಅಷ್ಟೆಲ್ಲ ಡೀಟೇಲ್ಸ್ ನನಗೂ ಏನು ಗೊತ್ತಿಲ್ಲ. ನಾನು ಅವಳು ಪಕ್ಕದೂರಷ್ಟೇ. ಇತ್ತೀಚೆಗೆ ನಾವು ಫ್ರೆಂಡ್ಸ್ ಆಗಿರೋದು. ಅವಳು ಒಬ್ಬಳೇ ಕೂತ್ಕೋತಿದ್ಲು ಕ್ಲಾಸಲ್ಲಿ, ಅದಕ್ಕೆ ನಾನು ಹೋಗಿ ಮಾತಾಡಿಸ್ತಾ ಇದ್ದೆ. ಅಂದರೆ ಇನ್ನು ಈ ವರ್ಷ ಅಲ್ವಾ ನಾವು ಕಾಲೇಜಿಗೆ ಬಂದಿರೋದು, ಹಾಗಾಗಿ ಅಷ್ಟೇ ನನಗೂ ಗೊತ್ತಿರೋದು. ನೀವು ಯಾಕೆ ಇದೆಲ್ಲ ಕೇಳ್ತಾ ಇದ್ದೀರಾ?
ಹಾಗೆ ಸುಮ್ಮನೆ ನಾರ್ಮಲಾಗಿ ಕೇಳಿದೆ.
ಸರಿ ಆಯಿತು, ನನಗೆ ಇವಾಗ ಕ್ಲಾಸ್ ಇದೆ, ನಾನು ಬರ್ತೀನಿ.
ಅಲ್ಲ, ಅದು ದೀಪ ಅವ್ರ ಬಗ್ಗೆ ಏನಾದರೂ ಹೇಳ್ಬಿಟ್ಟೋಗಿ. ಥೂ, ಈ ಹುಡುಗಿರೆಲ್ಲ ಯಾಕೆ ಹಿಂಗೆ ವಿಚಿತ್ರವಾಗಿ ಆಡ್ತಾರೆ? ಅಯ್ಯೋ ದೇವ್ರೆ. ಅಂದ್ರೂ ಈ ದೀಪನ್ ನೋಡಿದ್ರೆ ತುಂಬ ಶ್ರೀಮಂತರ ಹುಡುಗಿ ಅಲ್ಲ ಅನ್ಸುತ್ತೆ. ಏನೂ ಹೇಳಲ್ವಲ್ಲ ಇವ್ರ ಬಗ್ಗೆ ಎಲ್ಲ. ನಾನೇನೋ ಒಂದು ಕ್ಯೂರಿಯಾಸಿಟಿಯಿಂದ ಕೇಳ್ತೀನಪ್ಪ, ನಾನೇನು ತಿಂದ್ಬಿಡ್ತೀನಿ ಅವ್ರನ್ನೆಲ್ಲ. ಏನು ನೀವು ವಿಚಿತ್ರ ವಿಚಿತ್ರವಾಗಿ ಆಡ್ತಾರೆ ಹುಡುಗಿಯನ್ನ, ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಅನ್ನಪ್ಪ. ಈ ಹುಡುಗಿ ಆದರೂ ಏನಾದರೂ ಹೇಳ್ಬಿಟ್ಟು ಹೋಗುತ್ತಾ ಅವಳ ಬಗ್ಗೆ? ಇವಳು ಏನೂ ಹೇಳಲ್ಲ. ಅಂದರೆ ಇವಳು ಯಾಕೆ ಹಿಂಗೆ ನಾಚ್ಕೊಂಡು ಹೋದ್ಲು? ಅಯ್ಯೋ ದೇವ್ರೆ, ಇಲ್ಲಿ ಈ ಹುಡುಗಿನ ತಪ್ಪು ತಿಳ್ಕೊಂಡಿಲ್ಲ ತಾನೇ? ಅಯ್ಯೋ ದೇವ್ರೆ, ನಂಗೆ ಇವ್ರ ವಿಷಯನೇ ಬೇಡ, ಸುಮ್ಮನೆ ಯಾಕೆ?
ಟೆನ್ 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 ಟೆನ್.
ಹಲೋ.
ಹಲೋ ಮಗ ಆಕಾಶ, ಎಲ್ಲಿದ್ದಪ್ಪ?
ಏ, ಕಾಲೇಜ್ ಕಣಮ್ಮ.
ವಾ, ಸರಿ ಮಗ, ಆಯ್ತು. ಕ್ಲಾಸ್ಗಳು ಅವ ಇನ್ನ ಎಲ್ಲ ಮುಗಿದ್ವಾ?
ಯಾಕಮ್ಮ?
ಏ, ಏನಿಲ್ಲ ಕಣ್ ಮಗ, ನಿಮ್ಮ ಅಪ್ಪಂಗೆ ಮಾಡಕ್ ಕೆಲ್ಸ ಇಲ್ವಲ್ಲ. 2 ಕೆಜಿಯ ಬಾರ್ ತಕ ಬಂದವ್ರೆ, ಕುಡಿದ್ಬಿಟ್ಟು ಹೆಚ್ಚಾಗಿ. ಅಯ್ಯೋ, ನಮ್ಮ ಮನೆ ಬರ ಚೆನ್ನಾಗಿಲ್ಲ ಕಣ್ ಮಗ. ಮನೆಗೆ ಬಾ, ಕೋಳಿ ಸಾರು ಮಾಡ್ತೀನಿ.
ಓ ಹೌದಾ, ಸರಿ ಆಯಿತು.
ಹೊರಗಡೆ ಎಲ್ಲೂ ತಿನ್ನಕ್ ಹೋಗ್ಬೇಡ, ಮನೆಗೆ ಬಾ.
ಹ್ಞೂ ಸರಿ ನಮ್ಮ, ಆಯಿತು, ಮನೆಗೆ ಬರ್ತೀನಿ ಬಿಡು. ಅಪ್ಪಾಜಿ ಎಲ್ಲೈತೆ?
ಅಯ್ಯೋ, ಎಲ್ಲಿ ಹಾಳು ಬಿದ್ದದ್ದು ತಕೊಬಂದು ಜಗಳಕಾಯ್ದು ಕೋಳಿ ತಂದಿದ್ದಲ್ಲ, ನಾನು ಯಾಕ್ತದೆ ಎತ್ತದೆ ಅಂತ ಕೇಳಿ ಬೈದೆ. ಅದಕ್ಕೆ ಜಗಳಕಾಯಿ ಕಂಡು ನಾನು ಹೊಲ್ದ ಕಡೆ ಹೋಯ್ತೀನಿ ಅಂತ ಹೋದೆ. ಅಯ್ಯೋ, ಎಲ್ಲಿ ಹಾಳು ಬಿದ್ದದ್ದು ಗೊತ್ತಿಲ್ಲ.
ಸರಿ ಆಯಿತು, ಬರ್ತೀನಿರು.
ಓ ಸರಿ ಬಾರಪ್ಪ ಜಲ್ದು, ಹುಷಾರಾಗ್ ಬಾ, ಗಾಡೀಲಿ ಬತ್ತೀಯ. ನೀನು ಬೇಡ ಬೇಡ ಅಂದ್ರು ಗಾಡಿ ತಗೊಂಡು ಹೋಗಿದ್ದೆ ಕಾಲೇಜ್ಗೆ.
ಅಯ್ಯೋ, ಏನಾಗಲ್ಲ, ಸುಮ್ಮನಿರಮ್ಮ, ಬರ್ತೀನಿ.
ಸರಿ ಬಾ ಮಗ, ಹುಷಾರಾಗ್ ಬಾ.
ಹ್ಞೂ ಆಯ್ತಾಯ್ತು.
ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.